ಓಕೆ, ಸೊ ಇದನ್ನು ಇಂಗ್ಲೀಷು ಮತ್ತು ಕನ್ನಡದಲ್ಲಿ ಎರಡರಲ್ಲೂ ಟ್ರೈ ಮಾಡೋಣ. ಫಸ್ಟ್ ನಾನು ಇಂಗ್ಲೀಷಲ್ಲಿ ಹೇಳ್ತೀನಿ, ಆಮೇಲೆ ಇದನ್ನು ನೀವು ಕನ್ನಡದಲ್ಲಿ ಹೇಳಿ, ಮತ್ತು ನಾನು ಕನ್ನಡದಲ್ಲಿ ಕೇಳ್ತೀನಿ, ನೀವು ಇಂಗ್ಲೀಷಲ್ಲಿ ಹೇಳಬೇಕು. ಓಕೆ, ಸೊ ಇದು ನಿಮಗೆ ಪ್ರಾಕ್ಟೀಸ್ ಆಗುತ್ತೆ ಹೀಗೆ. Okay, so why did you cancel the trip? Again ಫಸ್ಟಿಂದ, why did you cancel the trip ಅಂದರೆ ಏನು?
ಯಾಕೆ ನೀವು ಟ್ರಿಪ್ ಕ್ಯಾನ್ಸಲ್ ಮಾಡಿದ್ರಿ?
ಹಾಂ, ಯಾಕೆ ನೀವು ಟ್ರಿಪ್ ಕ್ಯಾನ್ಸಲ್ ಮಾಡಿದ್ರಿ, ನೀವು ಯಾಕೆ ಟ್ರಿಪ್ ಕ್ಯಾನ್ಸಲ್ ಮಾಡಿದ್ರಿ, ಟ್ರಿಪ್ ಯಾಕೆ ನೀವು ಕ್ಯಾನ್ಸಲ್ ಮಾಡಿದ್ರಿ, ಇವೆಲ್ಲದೂ ಆಗುತ್ತೆ. ಓಕೆ, ಸೊ ಇದು ಹಂಗೆ ಬರಬಾರ್ದು ಹಿಂಗೆ ಬರಬಾರ್ದು ಅಂತಿಲ್ಲ, ಇಂಗ್ಲೀಷಲ್ಲಿ ಒಂದೇ ಥರ ಬರೋದು, ಇಂಗ್ಲೀಷಲ್ಲಿ ಬೇರೆ ಥರ ಬರೋದಿಲ್ಲ. ಇದೇ ನಿಮಗೆ ಫಾರ್ಮ್ಯಾಟ್ ಇದೇನೆ, ಆ ಕಡೆ ಈ ಕಡೆ ಯಾವ ಪದನೂ ಆ ಕಡೆ ಈ ಕಡೆ ಚೇಂಜ್ ಮಾಡೋಕ್ಕಾಗಲ್ಲ ಕನ್ನಡದಲ್ಲಿ ಮಾಡೋದಂಗೆ. ಓಕೆ, ಹಾಗೆ ಹಾಂ, ಟ್ರಿಪ್ ಯಾಕೆ ನೀವು ಕ್ಯಾನ್ಸಲ್ ಮಾಡಿದ್ರಿ ಹೇಗೆ ಹೇಳ್ತೀರಾ? ಟ್ರಿಪ್ ಯಾಕೆ ನೀವು ಕ್ಯಾನ್ಸಲ್ ಮಾಡಿದ್ರಿ?
Why did you cancel the trip?
Okay, whose house do they visit?
ಅವರು ಯಾರ ಮನೆಗೆ ವಿಸಿಟ್ ಮಾಡಿದ್ರು?
ತಪ್ಪು. Whose house do they visit?
ಮಾಡ್ತಾರೆ, ವಿಸಿಟ್ ಮಾಡ್ತಾರೆ.
ಅವರು ಯಾರ ಮನೆಗೆ?
ಮಾಡ್ತಾರೆ. ನೋಡಿ, ಇದನ್ನೇ ನೋಡಬೇಕಾಗಿರೋದು ನೀವು. ಡೂ ಇದೆಯಾ, ಡಿಡ್ ಇದೆಯಾ, ಏನಿದೆ ಅಂತ ನೋಡಬೇಕು. Okay, whose house do they visit, did they visit ಅಲ್ಲ. ಓಕೆ, ಫಸ್ಟ್ ಕ್ವಶನ್ನು did ಇದೆ, ಅದು ರ್ಯಾಂಡಮ್ ಆಗಿ ಬಂದಾಗಲೂ ನಿಮಗೆ ಗೊತ್ತಾಗಬೇಕು. ಸೊ ಅವರು ಯಾರ ಮನೆಯನ್ನು ಭೇಟಿ ಮಾಡ್ತಾರೆ? ಸಾಮಾನ್ಯವಾಗಿ ಯಾರ ಮನೆ ಭೇಟಿ ಮಾಡ್ತಾರೆ ಅವರು ಯಾವಾಗಲೂ ಸಾಮಾನ್ಯವಾಗಿ? Okay, so who do I visit every summer?
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲೀಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲೀಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲೀಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲೀಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲೀಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನು ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನಾನು ಪ್ರತಿ ಬೇಸಿಗೆ ಯಾರಿಗೆ ಭೇಟಿ ಮಾಡುತ್ತೇನೆ?
ಹಾಂ, who do I visit every summer ಅಂದ್ರೇನು? ನಾನು ಪ್ರತಿ ಬೇಸಿಗೆಯಲ್ಲಿ ಯಾರನ್ನು ವಿಸಿಟ್ ಮಾಡ್ತೀನಿ? ಓಕೆ, ಸೊ ನಾನು ಪ್ರತಿ ಬೇಸಿಗೆಯಲ್ಲಿ ಯಾರನ್ನು ವಿಸಿಟ್ ಮಾಡ್ತೀನಿ? ನೀವು ಇಂಗ್ಲೀಷಲ್ಲಿ ಹೇಳಿ ಈಗ.
Who do I visit every summer?
ಹಾಂ, Right.
Who do I visit every summer?
How many friends did you meet?
ನೀನು ಎಷ್ಟು ಜನ ಫ್ರೆಂಡ್ಸ್ನ ಮೀಟ್
Meet ನೋಡಿ, ನೀವು ಕೊನೆ ಪದನ ನುಂಗಾಕ್ಬಾರ್ದು, ಅಲ್ಲೇ ಮೇಯ್ನ್ ಆಗಿರೋದು.
ಮಾಡಿದೆ.
ಮಾಡಿದೆ, ಮಾಡ್ತೀರಾ, ಮಾಡಿದ್ಯಾ, ಇವೆಲ್ಲೇ ಬರುತ್ತೆ. Okay, how many friends did you meet?
ನೀನು ಎಷ್ಟು ಫ್ರೆಂಡ್ಸ್ನ ಮೀಟ್ ಮಾಡಿದೆ?
ಎಷ್ಟು ಜನ ಫ್ರೆಂಡ್ಸ್ ಅನ್ನು ನೀವು ಮೀಟ್ ಮಾಡಿದೆ?
ಮಾಡಿದೆ. ಎಷ್ಟು ಜನ ಫ್ರೆಂಡ್ಸನ್ನು ನೀನು ಮೀಟ್ ಮಾಡಿದೆ ಅಥವಾ ಎಷ್ಟು ಜನ ಫ್ರೆಂಡ್ಸನ್ನು ನೀವು ಮೀಟ್ ಮಾಡಿದ್ರಿ? ಓಕೆ, ನಾವು how did you come to school?
ನೀನು ಸ್ಕೂಲ್ಗೆ ಹೇಗೆ
ನೀವು ಶಾಲೆಗೆ ಹೇಗೆ
ಬಂದೆ.
ಬಂದೆ. ನೀನು ಶಾಲೆಗೆ ಹೇಗೆ ಬಂದೆ? How did you come to school? ನೀನು ಶಾಲೆಗೆ ಡಿಡ್ ಇದೆ. Okay, how do you go to school? ನಾನು ಸುಮ್ಮನೆ ಕೇಳ್ತಿದ್ದೀನಿ, how do you go to school ಅಂದರೆ ಹೇಗೆ?
ನೀನು ಶಾಲೆಗೆ
ಹೇಗೆ ಹೋದೆ?
ಇಲ್ಲೇ ನೀವು ಇಷ್ಟು
ಹೋಗುತ್ತೀರಿ?
ಹೇಗೆ ಹೋಗುತ್ತಿ? ಹೇಗೆ ಹೋಗುತ್ತಿ?
ಡೂ ನೋಡಿ, ಡೂ ಇದೆಯಾ ಡಿಡ್ ಇದೆಯಾ ನೋಡಿ. How do you go to school? ಹೇಗೆ ಹೋಗ್ತೀಯಾ?
ನೀನು ಶಾಲೆಗೆ ಹೇಗೆ ಹೋದೆ?
Okay, why did you forget your book? Why did you forget your book?
ನಿನ್ನ ಪುಸ್ತಕ ಏಕೆ ಮರೆತು ಬಿಟ್ಟೆ?
ಸ್ವಲ್ಪ
ನಿನ್ನ ಪುಸ್ತಕ ಏಕೆ ಮರೆತು ಬಿಟ್ಟೆ?
ಹಾಂ, ಸೊ ನೀನು ನಿನ್ನ ಪುಸ್ತಕವನ್ನು ಹಾಂ, ನೀನು ಸಂಜು, ನೀವು ಮಾತಾಡೋದು ಕೇಳಿಸ್ತಾ ಇಲ್ಲ, ಕೆಲವರು ಮಾತಾಡೋದು ಕೇಳಿಸ್ತಾ ಇಲ್ಲ, maybe network.
ಪುಸ್ತಕವನ್ನು ಏಕೆ ಮರೆತೆ?
Okay, why did you forget your book? ನೀನು ನಿನ್ನ ಪುಸ್ತಕನ ಯಾಕೆ ಮರ್ತೆ? ಯಾಕೆ ಮರ್ತಿದ್ದೆ, ಯಾಕೆ ಮರಿತೀಯಾ ಅಲ್ಲ, ನೀನು ನಿನ್ನ ಪುಸ್ತಕನ ಯಾಕೆ ಮರ್ತೆ? ಇಲ್ಲಿ ಡಿಡ್ ಇದ್ದರೆ ಯಾಕೆ ಮರ್ತೆ? Which dress did you choose? Which dress did you choose?
ಯಾವ ಡ್ರೆಸ್ ಚೂಸ್ ಮಾಡಿದೆ?
ಯಾವ
ನೀನು ಯಾವ ಬಟ್ಟೆಯನ್ನು ಆಯ್ಕೆ ಮಾಡಿದೆ?
ಆಯ್ಕೆ
ನೀನು ಯಾವ ಬಟ್ಟೆನ ಆಯ್ಕೆ ಮಾಡಿದೆ? Which toy does she play with?
ಅವಳು ಯಾವ ಆಟಿಕೆ ಸಾಮಾನಿನೊಂದಿಗೆ ಆಟ ಆಡುತ್ತಾಳೆ?
ಆಡ್ತಾಳೆ, ಡಸ್. ಸೊ ಅವಳು ಯಾವ ಆಟದ ಸಾಮಾನಲ್ಲಿ ಆಟಾಡ್ತಾಳೆ? ಓಕೆ, ನೆಕ್ಸ್ಟ್. ಹಾಂ, ನೆಕ್ಸ್ಟ್ ನೋಡಿ. What did you do on your birthday? What did you do on your birthday?
ನಿಮ್ಮ ಬರ್ತಡೇಲಿ ಏನು ಮಾಡ್ತೀಯ?
ನಿನ್ನ ಬರ್ತ್ಡೇ ದಿನ ನೀನು ಏನು ಮಾಡಿದ್ದೆ? ಏನು ಮಾಡಿದ್ದೆ? ಏನು ಮಾಡಿದ್ದೆ?
ಏನು ಮಾಡಿದೆ?
ಏನು ಮಾಡ್ತೀಯ?
ಮಾಡ್ತೀಯಾ ಹೆಂಗಾಗುತ್ತೆ? ನೀನು ನಿನ್ನ ಬರ್ತ್ಡೇಲಿ ಏನು ಮಾಡಿದೆ? ಪಾರ್ಟಿ ಮಾಡಿದ್ರಾ, ಕೇಕ್ ಕಟ್ ಮಾಡಿದ್ರಾ, ಇಲ್ಲ ಏನಾದರೂ ಟ್ರೀಟ್ ಕೊಟ್ರಾ? ಸೊ ನೀನು ನಿನ್ನ ಬರ್ತ್ಡೇಲಿ ಏನು ಮಾಡಿದೆ? What did you do on your birthday? How did you learn to cook? How did you learn to cook?
ನೀನು ಅಡಿಗೆ ಹೇಗೆ ಕಲಿತೆ?
ಅಡುಗೆ ಮಾಡ.
ನೀನು ಅಡಿಗೆ ಮಾಡಲು ಹೇಗೆ ಕಲಿತೆ?
ಅಡುಗೆ ಮಾಡೋದು ನೀನು ಹೇಗೆ ಕಲಿತೆ? ಸೊ ಅಡುಗೆ ಮಾಡೋದು ನೀನು ಹೇಗೆ ಕಲಿತೆ? How did you. Okay, so ನೀನು ಅಡುಗೆ ಮಾಡೋದು ಹೇಗೆ ಕಲಿತೀಯಾ ಹೇಳಿ? ಅಡುಗೆ ಮಾಡೋದು ಹೇಗೆ ಕಲಿತೀಯಾ? ಕಲಿತೆ ಅನ್ಲಿಕ್ಕೆ how did you, ಕಲಿತೀಯಾ ಅನ್ಲಿಕ್ಕೇನು? ಅಡುಗೆ ಮಾಡೋದು ಹೇಗೆ ಕಲಿತೀಯಾ ನೀನು?
How do you learn to cook?
How do you learn? So how do you learn to cook? Whose phone does he call from? Whose phone does he call from?
ಅವನು ಯಾರ ಫೋನಿಂದ ಕರೆ ಮಾಡಿದ?
ಹಾಂ ನೋಡಿ, ಪ್ರಾಕ್ಟೀಸ್ ಮಾಡಿಲ್ಲ ಕೆಲವರು. ಇದು ಎಲ್ಲರೂ ಒಬ್ಬೊಬ್ಬರೇ ಹೇಳಬೇಕಾಗಿರೋದು ರ್ಯಾಂಡಮ್ ಆಗಿ. ನಾನು ಕನ್ನಡದಲ್ಲಿ ಕೇಳಿದಾಗ ಇಂಗ್ಲೀಷಲ್ಲಿ ಹೇಳಂಗಿರಬೇಕು, ಇಂಗ್ಲೀಷಲ್ಲಿ ಕೇಳಿದಾಗ ಅದ್ರ ಮೀನಿಂಗ್ ಪಟ್ ಅಂತ ಹೇಳಕ್ಕೆ ಬರ್ಬೇಕು ನಿಮಗೆ. ಇಷ್ಟು ಲೇಟ್ ಮಾಡಿದ್ರೆ ಆಗೋದಿಲ್ಲ. Course only for 6 months. Okay, ಅದು ನೆನಪಲ್ಲಿರಲಿ. Whose phone does he call from? ಅವನು ಯಾರ ಫೋನಿಂದ ಕಾಲ್ ಮಾಡ್ತಾನೆ? ಇಂದ ಯಾರ ಫೋನು ಕಾಲ್ ಮಾಡ್ತಾನೆ? Which path does he follow? Which path does he follow?
ಅವನು ಯಾರ ಮಾರ್ಗವನ್ನು ಅನುಸರಿಸುತ್ತಾನೆ?
ಅವನು
ಅವನು ಯಾರ ಮಾರ್ಗವನ್ನು ಅನುಸರಿಸುತ್ತಾನೆ?
ಯಾರ ಅಂತ ಎಲ್ಲಿದೆ ಅಲ್ಲಿ?
ಅವನು ಯಾವ ಮಾರ್ಗವನ್ನು ಅನುಸರಿಸುತ್ತಾನೆ?
ಯಾವ?
ಮಾರ್ಗವನ್ನು ಅನುಸರಿಸುತ್ತಾನೆ.
ಹಾಂ, which path does he follow? ಅವನು ಯಾವ ಮಾರ್ಗವನ್ನು ಅನುಸರಿಸುತ್ತಾನೆ ಅಥವಾ ಫಾಲೋ ಮಾಡ್ತಾನೆ? How did you solve the problem?
ನೀನು ನಿನ್ನ ಪ್ರಾಬ್ಲಮ್ಸ್ನ ಹೆಂಗೆ ಸಾಲ್ವ್ ಮಾಡಿದೆ?
ನೀನು ಪ್ರಾಬ್ಲಮ್ ಹೇಗೆ
ನೀನು ಪ್ರಾಬ್ಲಮ್ ಹೇಗೆ ಸಾಲ್ವ್ ಮಾಡಿದೆ? Okay, where did you stay last night?
solve ಮಾಡಿ?
ನೀನು ರಾತ್ರಿ ಎಲ್ಲಿ ಉಳ್ಕೊಂಡಿದ್ದೆ?
ನೀನು ಲಾಸ್ಟ್ ನೈಟ್
ನಿನ್ನೆ ರಾತ್ರಿ ಎಲ್ಲಿ ಉಳ್ಕೊಂಡಿದ್ದೆ?
ಹಾಂ, ನಿನ್ನೆ ರಾತ್ರಿ ನೀನು ಎಲ್ಲಿ ಉಳ್ಕೊಂಡಿದ್ದೆ? Who does it involve? Who does it involve?
ಇದರಲ್ಲಿ ಯಾರು ಇನ್ವಾಲ್ವ್ ಆಗಿದ್ದಾರೆ?
ಹಾಂ, ಅದರಲ್ಲಿ ಯಾರು ಇನ್ವಾಲ್ವ್ ಆಗಿದ್ದಾರೆ ಅಥವಾ ಯಾರು ಇನ್ವಾಲ್ವ್ ಆಗ್ತಾರೆ, ಅದು ಆ ಮೀನಿಂಗು ಬರುತ್ತೆ. Whose advice did you follow? Whose advice did you follow?
ನೀನು ಯಾರ ಅಭಿಪ್ರಾಯ ಫಾಲೋ ಮಾಡ್ತೀಯ?
ನೀನು ಯಾರ ಅಡ್ವೈಸನ್ನು
ಹಾಂ, so whose advice did you follow? ನೀನು ಯಾರ ಅಡ್ವೈಸನ್ನು ಫಾಲೋ ಮಾಡಿದೆ, ಮಾಡ್ತೀಯಲ್ಲ, ನೀನು ಯಾರ ಅಡ್ವೈಸ್ ಫಾಲೋ ಮಾಡಿದೆ?
ಫಾಲೋ
Why do we read books?
ಅವರು ಪುಸ್ತಕ ಏಕೆ ಓದುತ್ತಾರೆ?
ಅವರು ಎಲ್ಲಪ್ಪ ಸಬ್ಜೆಕ್ಟೇ ನೀವು ಚೇಂಜ್.
ನಾವು ಪುಸ್ತಕ ಏಕೆ ಓದುತ್ತೇವೆ?
ನಾವು
ನಾವು ಪುಸ್ತಕ ಏಕೆ ಓದುತ್ತೇವೆ?
ಹಾಂ, ನಾವು ಪುಸ್ತಕ ಏಕೆ ಓದುತ್ತೇವೆ? ಇದನ್ನು ಕನ್ನಡದಲ್ಲಿ ನಾನು ಹೇಳಿದಾಗ ನಿಮಗೆ ಇಂಗ್ಲೀಷಲ್ಲಿ ಹೇಳಕ್ಕೆ ಬರಬೇಕು. ಇಂಗ್ಲೀಷಿಂದ ಕನ್ನಡಕ್ಕೆ ನೀವು ತಪ್ಪು ಮಾಡ್ತಾ ಇದ್ದರೆ ಹೇಗೆ? Who helped you with your homework?
ನಿಮ್ಮ ಮನೆ ಕೆಲಸವನ್ನು ಯಾರು ಹೆಲ್ಪ್ ಮಾಡಿದರು?
ಮನೆ ಕೆಲಸ ಯಾರು ಸಹಾಯ ಮಾಡಿದರು?
ನಿಮ್ಮ ಮನೆ ಕೆಲಸಕ್ಕೆ ಯಾರು ಸಹಾಯ ಮಾಡಿ? ಮನೆ ಕೆಲಸ ಅಂದರೆ ಹೋಮ್ವರ್ಕ್, ಮಾಮೂಲಿ homework. Okay, how did you know the answer? How did you know the answer?
ನಿನಗೆ ಇದರ ಆನ್ಸರ್ ಹೇಗೆ ಗೊತ್ತು?
ನಿನಗೆ ಗೊತ್ತಿತ್ತು.
ಗೊತ್ತು ಅಲ್ಲ, ಗೊತ್ತಿತ್ತು ನಿನಗೆ.
ಗೊತ್ತಿದೆ.
How do you know the answer? ನಿನಗೆ ಹೇಗೆ ಆನ್ಸರ್ ಗೊತ್ತು?
ಆನ್ಸರ್ ಹೇಗೆ ಗೊತ್ತಿತ್ತು?
ಹಾಂ, ಗೊತ್ತಿತ್ತು, ಅದೇ, that is very important. How do you know the answer? ನಿನಗೆ ಆನ್ಸರ್ ಹೇಗೆ ಗೊತ್ತು? ಹಾಂ, ನಾನು ಪುಸ್ತಕದಲ್ಲಿ ಓದಿದೆ ಅಥವಾ ನನಗೆ ಹೆಂಗೋ ಗೊತ್ತು. ಬಟ್ ನೀನು ಯಾವಾಗಲೂ ಆನ್ಸರ್ ಮಾಡಿದ್ದೀಯ ಪಾಸ್ಟಲ್ಲಿ, ನಿನಗೆ ಹೆಂಗೆ ಗೊತ್ತಿತ್ತು ಆನ್ಸರ್? ನಿನಗೆ ಹೆಂಗೆ ಗೊತ್ತಿತ್ತು? How did you know? How do you know? Simple present. Okay, so how did you who does it affect? Who does it affect?
ಅದು ಹೇಗೆ ಎಫೆಕ್ಟ್ ಆಗುತ್ತೆ?
Who does it affect? ಅದು
ಯಾರಿಂದ ಎಫೆಕ್ಟ್
ಯಾರಿಗೆ ಅದು ಎಫೆಕ್ಟ್ ಆಗುತ್ತೆ? Who does it affect, ಯಾರಿಗೆ ಅಂತಲೂ ಬರುತ್ತೆ. So who does it affect? ಅದು ಯಾರಿಗೆ ಪರಿಣಾಮ ಬೀರುತ್ತೆ? Why does she open the door? Why does she open the door?
ಅವಳು ಡೋರ್ ಏಕೆ ಓಪನ್ ಮಾಡಿದಳು?
ಮಾಡಿದಳು.
Why does she open the door?
ಅವಳು ಯಾಕೆ ಡೋರ್ ಓಪನ್ ಮಾಡಿದಳು?
ಅವಳು ಡೋರನ್ನು ಯಾಕೆ ಓಪನ್ ಮಾಡಿದಳು?
ಮಾಡಿದಳು ಯಾಕಾಗುತ್ತಮ್ಮ? ಇಲ್ಲಿ ಡಸ್ ಇಲ್ವಾ?
ಮಾಡುತ್ತಾಳೆ.
ಮಾಡದಳು, ಮಾಡದಳು.
ಮಾಡ್ತಾಳೆ. See, why does she open the door always? ಅವಳು ಯಾಕೆ ಡೋರ್ ಓಪನ್ ಮಾಡ್ತಾಳೆ? Why does ಮಾಡ್ತಾಳೆ. Who sang at the event? Who sang at the event?
ಇವೆಂಟಲ್ಲಿ ಯಾರು ಹಾಡು ಹೇಳಿದರು?
ಯಾರು
ಯಾರು?
ಹಾಡಿದರು?
ಹಾಂ, ಸೊ ಈವೆಂಟಲ್ಲಿ ಯಾರು ಹಾಡಿದ್ರು? ಈವೆಂಟ್ ಅಂದರೆ ಒಂದು ಸಮಾರಂಭ. Which class do we attend? Which class do we attend?
ಯಾವ ಕ್ಲಾಸಿಗೆ ನಾವು ಅಟೆಂಡ್ ಆಗಬೇಕು?
ಅಟೆಂಡ್ ಮಾಡಿದೆ.
ಅಟೆಂಡ್ ಮಾಡಿದೆ.
ಮಾಡದೆ ಹೆಂಗಾಗುತ್ತೆ? Do we ತಾನೇ. Which class do we attend?
attend ಆಗಬೇಕು.
ಹಾಂ, ಅಟೆಂಡ್
ಅಟೆಂಡ್ ಆಗಬೇಕು ಸರ್.
ಆಗಬೇಕು.
ಆಗಬೇಕು. ಓಕೆ, ಆಗಬೇಕು ಅಂತಲೂ ಆಗ್ಬೋದು. ನಾವು ಯಾವ ಕ್ಲಾಸ್ ಅಟೆಂಡ್ ಆಗೋದು ಅಂತಲೂ ಹೇಳ್ಬೋದು. ಆಗಬೇಕು ಅಂತಲ್ಲ, ಬೇಕು ಅಂತ ಬಂದಾಗ ನಾವು ಶುಡ್ ಹಾಕಬೇಕು. Which class should we attend ಅಂತ ಆಗಬೇಕು. Which class do we attend ಅಂದರೆ ನಾವು ಯಾವ ಕ್ಲಾಸ್ ಅಟೆಂಡ್ ಆಗೋದು, ನಮಗೆ ಗೊತ್ತಿಲ್ವಲ್ಲ ಯಾವ ಕ್ಲಾಸ್ ಅಂತ. ಸೊ ನಾವು ಯಾವ ಕ್ಲಾಸ್ ಅಟೆಂಡ್ ಆಗೋದು, ಆಗುವುದು ಅಂತ ಬರುತ್ತೆ. ಓಕೆ, ರೈಟ್. ನಾವು who do they visit during the holidays? Who do they visit during the holidays?
ಹಾಲಿಡೇಲಿ ಯಾರಿಗೆ ಭೇಟಿಯಾಗುವುದು? ಅವರು ಹಾಲಿಡೇಲಿ ಯಾರಿಗೆ ಭೇಟಿಯಾಗುತ್ತಾರೆ?
ಹಾಲಿಡೇಯಲ್ಲಿ ಸರಿಯಾಗಿ ಹೇಳ್ರಿ ನೀವು. ಕೊನೆ
ಅವರು ಹಾಲಿಡೇಲಿ ಯಾರಿಗೆ ಭೇಟಿಯಾಗಿದ್ದರು?
ಭೇಟಿ
ಆಗುತ್ತಾರೆ.
ಆಗುತ್ತಾರೆ.
ಆಗುತ್ತಾರೆ ನೋಡಿ.
ಆಗ್ತಾರೆ.
ಹಾಂ, ಭೇಟಿ ಆಗ್ತಾರೆ, ನೀವು ಪ್ರಾಕ್ಟೀಸ್ ಮಾಡಿಲ್ಲ. Who do they visit during the holidays? Do ಬಂದರೆ ತಾರೆ, ತಾಳೆ, ತಾನೇ, ತೀಯ, ತೀನಿ. ಡೂ ಬಂದರೆ. ಡಿಡ್ ಬಂದರೆ ಅಲ್ಲ, do does ಬಂದರೆ ತಾಳೆ, ತಾನೇ ಬರುತ್ತೆ. ಡಿಡ್ ಬಂದರೆ ಏನು? ಮಾಡಿದ್ರು, ಹೋದರು, ಬಂದರು, ನಾವು ಮಾಡಿದ್ವಿ, ಇವೆಲ್ಲ ಬರುತ್ತೆ. ಓಕೆ.